ಮಾತೆರೆಗ್ಲ ಮಂಜುಳಾ ಲವ್ ಫ್ರಮ್ tulunadu ಚಾನೆಲ್ಗೆ ಮಾತ್ರೆಗ್ಲ ಸ್ವಾಗತ. ನಿಕುಲು ತೂದಿಪ್ಪರೆ ಯಾನ್ ಓಲ್ ಪಿದಾಡ್ದಂದು. ಜೈ ಶ್ರೀರಾಮ್. ಇನಿ ರಾಮನ ಪ್ರಾಣ ಪ್ರತಿಷ್ಠಾಪನೆ. ನಮ್ಮ ಊರುಡು ದೇವಸ್ಥಾನಡ್ ಇನಿ ಮಸ್ತ್ ಭಜನೆ ಒಂದು ವನಸ್ ಮಾತ ಉಂಡು. ಯಾನ್ಲ ದುವಿಲ ಪಿದಾಡ್ದ ರಿಕ್ಷಾ ಬತ್ತನ ಪಿದಾಡ್ದ. ಯಾನ್ ಮೂಲು ಬರಿಟ್ದ ಇಲ್ಲದ ಆಂಟಿನಗಲ್ನೊಟ್ಟುಗು ಪೋವೊಂದುಲ್ಲೆ. ಅಗುಲು ಪಂಡೆರ್ ಪೋಯಿ ಒಟ್ಟಿಗೆ ಪಂದ್ ಬಾಲೆನ್ ಪಸೊಂದು ಪೋಪಿನತ ಒರ್ತಿ ಬೊರ್ಚಿಂದ್. ಅಂಚ ಅಗುಲು ಉಪ್ಪರೆ ಪೋದು ಲಾಯ್ಕಾಂಡ್. ಅಂಚ ಎಂಕುಲು ಇತ್ತೆ ಒಟ್ಟಿಗೆ ಪೋವೊಂದುಲ್ಲ. ಇತ್ತೆ ಎಂಕುಲು ದೇವಸ್ಥಾನ ಬತ್ತ ದೇವಸ್ಥಾನ ಬತ್ತುದು ಉಲಯಿ ಪೋದು ಪೂಜೆ ಕಟ್ಟದ್ ಅಂಚನೆ ಕೈ ಮುಗಿದು ಬತ್ತುದು ಪಿದಯಿ ಕುಲ್ದ ಭಜನೆಲ ಆವೊಂದುಂಡು. ಅಂಚನೆ ಜನಲ ಇತ್ತೆ ಒಂತೆ ಜನ ಉಪ್ಪುನು. ದುವಿಗ್ ಪೋಯಿನಲ್ಪ ಪೋನಗ ಒಡೆಗ್ಲ ಪೋನಗ ಜೋರು ಬಡ ಆಪಿನಿ ಆಯಗ್. ಮೂಲು ಹಣ್ಣು ಕಾಯಿ ಮಲ್ದಿನ ಪರ್ಂದ್ ಪೂರ ತಿನೊಂದುಲ್ಲೆ. ಇಲ್ಲಡ್ ದಾಲ ತಿಂತುಜಿ ಅಂಚಾದ್. ಅಂಚನೆ ದೇವಸ್ಥಾನದ ಉಲೈಡ್ ಹಾಲ್ ಉಂಡು. ಆ ಹಾಲ್ ದ ಉಲೈಡ್ ಈತ್ ಮಲ್ಲ ಸ್ಕ್ರೀನ್ ದೀತೆರ್. ಬತ್ತಿನ ಭಕ್ತೆರೆಗ್ ಮಾತ ಇಂಚ ರಾಮನ ಪ್ರತಿಷ್ಠಾಪನೆ ಆತಿನ ಒಂಜಿ ತೂವೊಡು ಅವೊಂಜಿ ಪುಣ್ಯ ಕ್ಷಣ ಪಂದ್. ಮಾತ ದೇವಸ್ಥಾನಡ್ಲ ಉಂಡು ಉಂದೊಂಜಿ ಮಲ್ಪೊಡೆ ಪಂದ್ ಆತುಂಡು. ಅಂಚ ನಮ ತೂವೊಂದುಲ್ಲ ಇಲ್ಲಡ್ ಕುಲೊಂದು ಟಿವಿ ಡ್ ತೂಪಿನೇಕ್ಲ ಇಂಚ ದೇವಸ್ಥಾನಡ್ ಈ ಮಲ್ಲ ಪರದೆಡ್ ತೂಪಿನೇಟ್ನ ಒಂಜಿ ಖುಷಿಯೇ ಬೇತೆ. ನಿಜವಾದಲ ರಾಮ ದೇವೆರ್ನ ಜಾಗಗ್ ನಮ ಪೋದು ಮುಟುದ ಪನ್ಪಿನ ಒಂಜಿ ಫೀಲ್ ಎಂಕ್ ಬತ್ತುಂಡು ನಿಜವಾದ್ಲ. ಜನಲ ಮಸ್ತ್ ಬೈದೆರ್. ಅಂಚನೆ ರಾಮನ ದೇವೆರ್ನ ಪ್ರಾಣ ಪ್ರತಿಷ್ಠಾಪನೆ ಆಯಿ ಬೊಕ್ಕ ಕಡೆಕಾದ್ ಒಂಜಿ ಮಹಾಮಂಗಳಾರತಿ ಪೂಜೆ ಮಲ್ತೆರ್.
ಎಂಕುಲು ಎಂಚಿನ ಒಂಜಿ ಪೋಡಿಗೆ ಇರ್ತದೆ ಎಂಚ ಆಪುಂಡು ಪನ್ಪಿನ ಮೂಲಿತ್ತಿನ ಆಡಳಿತ ವರ್ಗ, ವೈದಿಕ ವರ್ಗ ಬೊಕ್ಕ ಸಮಸ್ತ ಗ್ರಾಮದ ಸಲಹೆ ಸಹಕಾರ ಮಾರ್ಗದರ್ಶನ ಈತ್ ವಿಜೃಂಭಣೆ ಈ ಕಾರ್ಯಕ್ರಮ ಆಪುಂಡು ಪಂದು ಎಂಕುಲು ಎನ್ನುದಿಜ. ಅಂಚ ರಾಮ ನಾಮ ಸತ್ಯ. ಎಂಕಲೆ ಒಂಜಿ ಎನ್ನ ಅಜ್ಜೆರ್ ಎಂಕ್ ಪಂತಿನ ನೆಂಪುಂಡು ಜೋರು ಗಾಳಿ.
ದೇವಸ್ಥಾನ ಹೋದ್ ಬತ್ತ ಆಂಡ್ ರಾಮದೇವರ್ನ ಒಂಜಿ ಪ್ರಾಣ ಪ್ರತಿಷ್ಠಾಪನಾ ತೂಯ ಆಯ್ತು. ಅಂಚನೆ ದೇವಸ್ಥಾನ ಪೋಯ ಮಸ್ತ್ ಜನ ಇತ್ತೆರ್, ರಾಮ ಭಕ್ತೆರ್. ಈ ಒಂಜಿ ರಾಮ ಮಂದಿರ ಆವೊಡಾಂಡ ಒಂಜಿ ರಾಮ ಭಕ್ತೆರ್ನ ಒಂಜಿ ಅಪಾರವಾಯಿನಂಚಿನ ಭಕ್ತಿ ಇಂದೆ ಪನ್ನೊಲಿ. ದಾಯೆ ಪನ್ನಗ ಏತೋ ಜನ ಆ ಒಂಜಿ ರಾಮ ಮಂದಿರಗತ್ರ ಕರಸೇವಕರು ಮರಣ ಹೊಂದಿದೆರ್. ಅಂಚನೆ ಆ ಒಂಜಿ ಹೋರಾಟ ಮಲ್ತುದು ಇಂಚ ಮಲ್ಪರೆ ಪೋದು ನಮ ಒಂಜಿ ಪುಣ್ಯವಂತೆರ್, ನಮ್ಮ ಪುಣ್ಯವಂತೆರಿಂದೇ ಪನೊಲಿ. ದಾಯೆ ಪನ್ನಗ ಇನಿತ ದಿನ ಒಂಜಿ ಅಯೋಧ್ಯೆಡ್ ರಾಮ ಮಂದಿರ ಆಪಿನ ಒಂಜಿ ಕಣ್ಣಾರೆ ನಮಕ್ ಎದುರು ತೂವರೆ ಆಯ್ಜಿಡಲ ಟಿವಿ ದಾಂಡಲ ತೂಪಿನ ಒಂಜಿ ಭಾಗ್ಯ ತಿಕ್ಕಂಡು. ಏತೋ ವರ್ಷರ್ದಿಂಚಿ ಆಯಿನಂಚ ಆವಂದಿನ ಒಂಜಿ ಈ ಒಂಜಿ ಎಡ್ಡೆ ಕೆಲಸ ಇನಿತ ದಿನ ಆತುಂಡು. ರಾಮ ಮಂದಿರ ಪ್ರಾಣ ಪ್ರತಿಷ್ಠೆ ದೇವೆರ್ನ ಆತುಂಡು. ನೆಕ್ಕ್ ನಮ್ಮ ನರೇಂದ್ರ ಮೋದಿ ಮಸ್ತ್ ಪರಿಶ್ರಮ ಬೈದೆರ್. ಅರ್ನಕ ಇತ್ತಿನ ಪ್ರಧಾನ ಮಂತ್ರಿ ನಮ್ಮ ಒಂಜಿ ಭಾರತಗ್ ತಿಕ್ಕಿನ ನಮ್ಮ ಮಾತ ಭಾಗ್ಯವಂತೆರ್. ಅಂಚನೆ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್. ತೂಕ ನನ ಇನಿ ಬರಿಟು ಮೊಕುಲು ಆಂಟಿನಗುಲು ಪೋಯಿ ಅಂದ್ ಪಂಡೆರ್. ಜೋಕುಲೆನ್ ಬಾಲೆನ್ ಬಸೊಂದು ಪೋಪತೈ ಬಲ್ಲ ಎಂಕಲ್ನೊಟ್ಟಿಗೆ ಪೋಯಿ ಒಟ್ಟಿಗೆ ಪೋಯಿ ಪಂಡೆರ್. ನಮ ಒರಿಯಗ್ ಎಡ್ಡೆ ಬಯಸುನ ನಮಕ್ಲ ಕುಡೊರಿ ಏರಾಂಡಲ ತಿಕ್ಕುವೆಗೆ ಎಡ್ಡೆ ಬಯಸರೆ. ಅಂಚ ಅಗುಲು ತಿಕ್ಕಿಯೆರ್. ಇಜ್ಜಿ ಯಾನ್ ಎರ್ನೊಟ್ಟು ಪೋಪಿನಿ ಇಂದಾತುಂಡು ಎಂಕ್. ಅಂಚ ಅಗಲ್ನೊಟ್ಟು ಪೋದು ಬತ್ತಿನಲ ಮಸ್ತ್ ಖುಷಿ ಆಂಡ್. ನಮೊಂಜಿ ನರಮಾನಿಡ ಎಕ್ಸ್ಪೆಕ್ಟ್ ಮಲ್ಪುನ ಒಂಜಿ ಅಗಲ್ನ ಒಂಜಿ ಮೋಕೆ ಮಾತ್ರ ನಮಕ್ ಬೊಕ ದಾಲ ಬೊರ್ಚಿ. ಅಂಚ ಆ ಮೋಕೆ ನಮಕ್ ಮಾತೆರೆಡಲ ತಿಕ್ಕುಜಿ ಅಂಚಿನ ಮೋಕೆ. ಆಂಡ ಅಗುಲು ಎಂಕ ಅಗುಲ್ನೊಟ್ಟು ಪೋನಗ ಎನ್ನ ಅಮ್ಮನೊಟ್ಟು ಪೋಯಿನ ಒಂಜಿ ಫೀಲ್ ಬತ್ತುಂಡು. ದುವಿ ಜಪ್ಪರೆಗೆ ಕೇಂದುಜಿ ಎಂಚ ಆಂಡಲ ಒಂಜಿ ಜೆಪ್ಪುಡಾದ್ ಇತ್ತೆ ಜೆತ್ತಿನಿ ಗಂಟೆ ನಾಲಾಂಡ್. ಇತ್ತೆ ಸಾನಿಧ್ಯನ ಸ್ಕೂಲ್ ಲೆತೊಂದು ಬರ್ರೆ ಪೋವೊಂದುಲ್ಲೆ. ಒಂತೆ ಕಾಂಡೆ ಪೋನಂತೆ ಬೇಜಾರ್ಡ್ ಪೋತುಂಡು, ಬರ್ನ ಒಂತೆ ಖುಷಿ ಆವು. ಎಂಕಲ್ನ ಅಲ್ಪದ ನೇಚರ್ ಬಾರಿ ಎಡ್ಡೆ ಉಂಡು ಪನ್ಪೆರ್ ಮಸ್ತ್ ಜನ. ಎಂಚಿನ ಎಡ್ಡೆ ಅಂದ್ ಪನ್ಪೆರ್. ಎಂಕಲ್ನ ಅಲ್ಪದ ನೇಚರ್ ತೂಲೆ. ಉಂದು ಫುಲ್ ಉಂದು ತೂವರೆ ಗ್ರೀನರಿ ಸೂಪರ್ ಉಂಡು. ಕಣ್ಣುಗ್ ಲಾಯ್ಕ್ ತಂಪಾಪುಂಡು ತೂವರೆ. ಆಂಡ ನೆತ್ತ ಎಫೆಕ್ಟ್ ಬಾರಿ ಹೀಟ್ ಉಂಡು. ಉಂದು ಮಸ್ತ್ ಹೀಟ್ ಪನ್ಪೆರ್. ಉಂದು ರಬ್ಬರ್ದ ಬೂರು ಮೊದಲು ತೋಜುನ ರಬ್ಬರ್ದ ಮರ ನುಂಗು ಪೋತಿನ. ಐಟ್ ಇತ್ತೆ ಇರೆ ಪೂರ ತಾಲುಂಡು. ಇತ್ತೆ ಐತ ಬೂರು ಒಂಜಿ ಉಂಡು ಸುತ್ತಲ ಬೂರು. ಏತ್ ಗೆತ್ತುಂಡಲ ರಾಸಿ ಬರೊಂದುಪ್ಪುಂಡು. ನೆಟ್ ದಾಲ ಎಡ್ಡೆ ಅಂದ್ ಎಂಕ್ ತೋಜುಜಿ. ನೇಚರ್ ಎಡ್ಡೆ ಬಟ್ ಇಂಚ ಪೂರ ಒಂಜನೆ ಕ್ಲೀನ್ ಮನ್ಪುನೆರೆ ಬೋಡು. ಈ ಮಾರ್ಗ ಅಂಚಿ ಇಂಚಿ ಪೋರೆ ಪೋದಾಂಡ್ ಇಜ್ಜಿಂಡ ಫುಲ್ ಮುರ್ಕುದು ಪೋಪುಂಡು ಉಂದು ನೇಚರ್. ಸಾನ್ನಿಧ್ಯ ಬತ್ತೊಲು ಸ್ಕೂಲುರ್ದು ಪಿಕಪ್ ಮಲ್ಪರೆ ಮೂಲು ಪುಚ್ಚೆಲ್ ಬತ್ತ ಸಾನ್ನಿಧ್ಯನ ಪಿಕಪ್ ಮಲ್ಪರೆ. ಕಿಟ್ಟು ಬತ್ತಿ ಕಿನ್ನು ಓ ಕಿನ್ನುಲ ಬತ್ತಲು ರೇಸುಡು. ಕಿನ್ನು ಸೆಕೆಂಡ್, ಕಿಟ್ಟು ಫಸ್ಟ್. ಪಿಕ್ ಮಲ್ಪರೆ ಬತ್ತೀನಿ ಅದೇ ಕಿಟ್ಟ ಕಿನ್ನ.
ಸ್ಕೂಲುಗು ಲೆಸನ್ ಬರ್ರೆ ಯಾನ್ ಒರ್ತಿ ಪೋಪಿನತ್ತು. ಎಂಕಲ್ಲ ರಡ್ಡ್ ಪುಚ್ಚೆಲ್ಲ ಬರ್ಪ ಸಾನ್ನಿಧ್ಯ ಲೆಸನ್ ಬರ್ರೆ. ಪೂರ ಇಲ್ಲದ ನಾಯಿಲು ಬರ್ತಡೆ, ಎಂಕಲ್ಲದ ಪುಚ್ಚೆಲ್ ಬರ್ತೀನಿ ನಾಯಿಲು ಎಂಕಟ್ಟದ ಅಂಜದು. ಇನ್ನಿತ ದೀಪ ಮಾತ ಬೆಳಿಗ್ಗೆ ಸದ ಆಂಡ್ ಪೂಜೆಲ ಮಲ್ತಾಂಡ್. ಪೂಜೆ ಅಂಚನೆ ಭಜನೆ ಪೂರ ಮಲ್ತ ಇನ್ನಿತ ದಿನಟ್. ಅವು ವೀಡಿಯೋದಲ್ಲ ಪರ ಪೋತು ಜನ.
ಶ್ರೀರಾಮ ಜಯ ರಾಮ, ಶ್ರೀರಾಮ ಜಯ ರಾಮ, ನೀನೇ ಬಂಧು ನೀನೇ ಸಕಲ, ನೀನೇ ಬಂಧು ನೀನೇ ಸಕಲ, ನೀನೇ ಸರ್ವದಾತ, ಶ್ರೀರಾಮ ಜಯ ರಾಮ, ಶ್ರೀರಾಮ ಜಯ ರಾಮ. ಆದಿಯು ನೀನೇ ಅಂತ್ಯವು ನೀನೇ, ಆದಿಯು ನೀನೇ ಅಂತ್ಯವು ನೀನೇ, ಜೀವನದ ಸೂತ್ರ ನೀ, ಶ್ರೀರಾಮ ಜಯ ರಾಮ, ಶ್ರೀರಾಮ ಜಯ ರಾಮ.
ತೂಲೆ ಇನಿ ನಮ್ಮ ಕೊಂಜಿ ಹಿಂದುಲೆಗ್ ನಿಜವಾಯಿನ ದೀಪಾವಳಿ ಇಂದೆ ಪನೊಲಿ. ಮಾತ ಇಲ್ಲಲ ಎಡ್ಲ ಇಂಚನೆ ಇನಿ ಪೊತ್ತವೆರ್ ಪಂದೆನ್ನುವೆ. ಅಂಚನೆ ಇನ್ನಿತ ವೀಡಿಯೋ ಲ್ಯಾನ್ ಇಡೆ ಗಂಡ್ ಮಲ್ತದಲ್ಲ. ಎನ್ನ ವೀಡಿಯೋ ಇಷ್ಟ ಲೈಕ್ ಮಲ್ಪಲೆ, ಅಂಚನೆ ಆಯ್ನಾತ್ ಶೇರ್ ಮಲ್ಪಲೆ, ಕಾಮೆಂಟ್ ಮಲ್ಪಲೆ. ಅಂಚನೆ ಈ ವಿಡಿಯೋ ನೀಡೆ ಗಂಡ್ ಮಲ್ತದಲ್ಲ. ಹೊಸ ವೀಡಿಯೋ ದೊಟ್ಟು ತಿಕ್ಕುವ ಅದ ಮುಟ್ಟ ಮಾತೆರೆಗಲ take care, bye bye, thank you for watching.